ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಿಂಗೆ ಮುಂದಕ್ಕೆ ತೊಗೊಂಡು ಹೋಗ್ತೀರಾ? ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದ ನೋಡ್ಕೊಂಡು ಬರೋಣ ಬರ್ರಿ. ಚಿನ್ನು, ಈಗಾದರೂ ಶುಗರ್ ಚೆಕ್ ಮಾಡ್ಕೊಂಬಂದಿದ್ದೀರಾ? ಮತ್ತು ಈಗ ಶುಗರ್ ಚೆಕ್ ಮಾಡಕ್ಕೆ ಹೋಗ್ಬೇಕು, ಮತ್ತು ತಿಂಡಿ ಮಾಡಬೇಕಲ್ಲ. ಏ ಅದು ಮೂಗೊಳಗೆ ಧೂಳು ಹೋಗ್ತಾ ಇಲ್ಲ, ಇದು ತಗೊಳ್ಳಿ ಅಲ್ಲ. ಹಾಂ, ಇನ್ನೂ ಅಲ್ಲಿವರೆಗೂ ಮಾಡಬೇಕಲ್ಲ. ಎಷ್ಟು ಪಟ ಪಟ ಮಾಡಿಬಿಟ್ರಿ ಇದು ಏನ? ಹಾಂ, ಖರೆ ಭಾಳ ಫಾಸ್ಟ್ ಆಯಿತು. ಉದ್ದ ಅದ ಹೊಸ ಕಸ್ಬರ್ಗಿ ಏನ್ರಿ ಇದು? ಹಾಂ, ಅದೇ ಎಷ್ಟು ಪಟ್ ಪಟ ಐತೆ. ನಾವು ಒಳಗಿಂದ ಸ್ವಲ್ಪ ಮೊಬೈಲ್ ವಿಡಿಯೋ ತೊಗೊಂಬರೋನು ಅಂತಂದು ನೋಡಕ್ಕೆ ಬರೋ ಮಟ್ಟ ಎಷ್ಟು ಚೆಕ್ ಚೆಕ್ ಮಾಡ್ಯಾರಲ್ಲ. ಹಾಂ
ನಮ್ಮ ಕಡೆ ಯಾವ ಐಡಿಯಾ ಐಡಿಯಾ ಪ್ರಕಾರ ಮಾಡ್ತೀವಿ,
ಹಾಂ,
ಅವ್ರ ಕಡೆ ಐಡಿಯಾ ಇರಲ್ಲ.
ಚಲೋ ಮಾಡ್ಯಾರಲ್ಲ, ಇದು ನೀಟಾಗಿ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಚಕ ಚಕ ಆಗೈತೆ ನೋಡಿ ಎಷ್ಟು. ಬರ್ರಿ ಈಗ ಟೈಮ್ ಆಗದ, ತಿಂಡಿ ಮಾಡ್ಕೊಬರ್ರಿ. ಹಾಂ, ಅದೇನಾದರೂ ಐಡಿಯಾಗಳು ನೀವು ಹುಡ್ಕ್ಯಾಡಿದ್ರೆ ಸಿಗ್ತದನ ಅದಕ್ಕೆ. ಹ್ಞೂ ನೋಡಿ ಯಾವ ರೀತಿ ಹುರುಪ್ಲೆ ಕೆಲಸ ಮಾಡ್ತಾ ಇದ್ದಾರೆ. ಆ ಮೊದಲಿಂದ ಇದೇನು ಬಂದಿದಾರಲ್ಲ ಈ ಕೆಲಸ ಒಳಗಿಂದ, ಇದ್ರೊಳಗಿಂದ ನಾವು ಹೊರಗೆ ಬರೋಕೆ ರೆಡಿನೇ ಇಲ್ಲ ಅವ್ರು. ಪ್ರತಿಯೊಂದು ತಾನೇ ಮಾಡ್ಬೇಕು, ನೀಟಾಗಿ ಮಾ ತನಗೆ ನೀಟಾಗಿ ಆಗಬೇಕು, ಕೆಲಸ ಸರಿಯಾಗಿ ಆಗಬೇಕು. ಬೇರೆದವ್ರು ಮಾಡಿದ್ದೆ ಸರಿಯಾಗಿ ಮಾಡಲ್ಲ, ಅವ್ರಿಗೆ ಸರಿಯಾಗಿ ಬರಲ್ಲ ಅನ್ನೋದು ಒಂದು, ಅವ್ರಿಗೆ ಇದನ್ನು ಬರೋ ಎಲ್ಲ ತಾನೇ ಮಾಡ್ತೇನೆಂದ್ರೆ ಹೆಂಗಾಗ್ತದೆ ಹೇಳಿ ನೋಡೋಣ. ಈಗ ನನಗೇನು ಹೇಳೋದ್ರು ನಾ ಹೇರ್ ಡ್ರೈ ಮಾಡ್ಕೋತೀನಿ, ಮತ್ತು ನಾ ಹೇರ್ ಡ್ರೈ ತಯಾರಿ ಮಾಡ್ಕೋತೇನೆ ಅಂದರು. ಆಯ್ತು ರೀ ಪಾ ಮಾಡ್ಕೊಳ್ರಿ ಅಂತಂದೆ. ಮತ್ತೀಗ ಇಲ್ಲಿ ನಾ ನೋಡ್ತಾ ಇದ್ದೀನಿ ಬಂದು ಹೊರಗಡೆ ಇಲ್ಲಿ ಕಸ ಗುಡ್ಸ್ಕೊತ ಕೂತಾರ. ಆವಾಜ್ ಯಾರು ಕಸ ಗುಡಿಸ್ತಾ ಇದಾರಪ್ಪ, ಯಾರು ಯಾವುದು ಎಂಟನೇ ಅದ್ಭುತ ಬಂತು ನಮ್ಮನೆಗೆ, ನಮ್ಮನೆಗೆ ಯಾರು ಬಂದು ಕಸ ಗುಡಿಸ್ತಾ ಇದಾರ ಅಂತ ನಾ ವಿಚಾರ ಮಾಡತ್ತಿದ್ದೆ. ನೋಡ್ತಾ ಇದ್ದೀನಿ ಇವರೆಲ್ಲ ನಮ್ಮ ಇನ್ನು ಮನೆಯವರು ಕಸ ಗುಡ್ಸ್ಕೊತ ನಿಂತಾರಲ್ಲ ಬಂದಿಲ್ಲಿ. ಹೇರ್ ಡ್ರೈ ಮಾಡ್ಕೋತೇನೆ ನನ್ನವರು ಕಸ ಗುಡ್ಸ್ಕೊತ ನಿಂತಿದ್ದಾರೆ. ಪ್ರತಿಯೊಂದು ನಾವು ಮಾಡ್ತೇವೆ ನಾವು ಮಾಡ್ತೇವೆ ಅಂತಂದ್ರೆ ಆಗ್ತದ ಮಾಡೋಕೆ. ಈಗ ಎಷ್ಟು ಒತ್ತಡಾಲೆ ಮಾಡ್ಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಎಷ್ಟು ಗಡಿಬಿಡಿ ಗಡಿಬಿಡಿ ಮಾಡ್ತಾರೆ ನೋಡ್ರಿ ಈಗ ಬಂದ್ಮೇಲೆ ಒಳಗಡೆ. ಇಲ್ಲಿ ನೋಡಿ ಎಷ್ಟು ಧೂಳು ಹಾರ್ತಾ ಇದೆ, ಮಾಸ್ಕ್ ತೊಗೊಂಬಂದಿದ್ದೀನಿ ಹಾಕೊಳ್ರಿ ಅಂತ. ಇಲ್ಲ ಆಯ್ತು ಬಿಡು ಸ್ವಲ್ಪ ಅದು ಬರ್ತೇನ್ಗ ಬರ್ತೇನ್ಗಪ್ಪ ಅನ್ನತ್ತಾರ. ಈಗ ಮತ್ತು ಅಪ್ಪು ಕಾಲೇಜಿಗೆ ಹೋಗ್ತಾ ಇದ್ದಾನ, ಅಪ್ಪುಗೆ ಒಂದು ಸ್ವಲ್ಪ ನಾ ಡಬ್ಬ ರೆಡಿ ಮಾಡಿಕೊಡೋದೈತಿ. ಸ್ಕೂಟಿ ತೆಗಿತೀರಾ ಅಪ್ಪುಗ?
ಹಾಂ, ಸರಿ.
ಇಲ್ಲಿ ನೋಡಿ, ಇಲ್ಲೂ ಸಹಿತ ಐಡಿಯಾಗಳು ಮಾಡ್ತಾ ಇದ್ದಾರೆ. ಮಾವಿನ ಹಣ್ಣು ನಿನ್ನೆ ನಿಮ್ಗೆ ಹೇಳಿದೆ ಅಲ್ಲ, ಅಳಿಲ ಬಂದು ತಿಂದು ಹೋಗೋದಂತ, ತಿಂದು ಗಿಡದಾಗ ಕುತ್ಕೊಂಡು ತಿನ್ನತೈತಿ. ಎಷ್ಟು ಹೆಂಗೆ ತಿಂದೈತೆ ನೋಡಿ ಇಲ್ಲಿ. ಮತ್ತು ಅದು ತಿಂದದ ಈಗ ಇರ್ವಿ ಬಂದಾವ ಇಲ್ಲಿ, ಇಲ್ಲ ತಿನ್ನಕ್ಕೆ ಇರ್ವಿನೂ ಬರ್ತಾ ಇದಾವೆ. ಇದೇನು ಮಾಡೋದಂತ ಈಗ ಸಣ್ಣ ಸಣ್ಣ ಪೀಸ್ ಮಾಡಿಡೋದಂತ. ಅಂದರೆ ಹಿಂಗೆ ಮಾವಿನ ಹಣ್ಣು ಅದಕ್ಕೆ ತಿನ್ನಕ್ಕೆ ಬರಲ್ಲಂತ ಪಕ್ಷಿಗಳಿಗೆ. ಅದಕ್ಕೆ ಇವ್ರು ಸಣ್ಣ ಸಣ್ಣ ಪೀಸ್ ಮಾಡಿ ಆ ಕಂಪೌಂಡ್ ಮೇಲೆ ಇಡವ್ರಂತ ನೋಡಿ, ಆ ಕಡೆ ಇದೆಯಲ್ಲ.
ಸಣ್ಣ ಸಣ್ಣ ಪೀಸ್ ಮಾಡ, ಆ ಕಡೆ ಒಂದು ಈ ಕಡೆ ಒಂದು ಎರಡು ಭಾಗ ಮಾಡಿ ಇಟ್ಬಿಡು.
ಹಾಂ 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 ಅದೇ ಆ ರೀತಿ ಮಾಡಿ ಇಡವ್ರಂತ. ಈಗ ನನಗೆ ಚಾಕು ತೊಗೊಂಬಾ ಮತ್ತು ನಾ ಇಡ್ತೇನಂತ ಇದ್ದಾರೆ. ಒಬ್ರು ಇವ್ರ ಕೈ ಒಳಗೆ ಒಬ್ರು ಕೆಲಸದವ್ರು ಬೇಕು ನೋಡಿ ಕೈಯಾಗ. ಪ್ರತಿಯೊಂದು ಇಲ್ಲಿ ಒಳಗೆ ನಾನು ಒಳಗಡೆ ಒಂದು ಸ್ವಲ್ಪ ಇವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ ಹೇಳಿ ಬೆಂಡೆಕಾಯಿ ಪಲ್ಯ ಮಾಡಾಕಿಟ್ಟ ಈರುಳ್ಳಿ ಎಣ್ಣೆ ಹಾಕಿ ಎಲ್ಲ ಇಟ್ಟು ಬಂದಿದ್ದೀನಿ. ಇವ್ರ ಕೈಯಾಗ ಒಂದು ಸ್ವಲ್ಪ ನಾ ಕಾಣಿಸಿದ್ರೆ ಸಾಕು ನನಗೆ, ಇಲ್ಲಿ ಬಾ ಅಲ್ಲಿ ಬಾ, ಅದು ನೀ ಚಾವಿ ನೀನೇ ತಂದು ಕೊಡು, ಸ್ಕೂಟಿ ಚಾವಿ ಬೇಕು ನಂಗೆ, ಸ್ಕೂಟಿ ತೆಗೀರಿ, ಹಾಂ ಚಾವಿ ಕೊಡು, ಇದು ಹಣ್ಣು ಬಿದ್ದೈತಿ ಚಾಕು ಕೊಡು. ಪ್ರತಿಯೊಂದು ನಾ ಮಾಡಾಕ ಅಲ್ಲಿ ನಂದು ಒಳಗಡೆ ಗ್ಯಾಸ್ ಕಟ್ಟಿ ಮೇಲೆ ಅಲ್ಲಿಯೂ ಅಡುಗೆ ತಯಾರು ಮಾಡಬೇಕಲ್ಲ, ನಾನು ಕಳಿಸ್ಬೇಕಲ್ಲ ಹುಡುಗರಿಗೆ. ನಿಮ್ಮ ಮನ್ಯಾಗೂ ಹಿಂಗನಾ ನೋಡಿ? ನೋಡಿದ್ರೆ ಇಂಥದ್ದು ಕೆಲಸ ಅದಾವ ನೋಡಿ ನಂದು. ಇಲ್ಲಿ ನೋಡಿ ಬೆಂಡೆಕಾಯಿ ಈ ರೀತಿ ಮಾಡಾಕ ಹಿಂಗೆ ಇಟ್ಟು ಬಂದಿರ್ತೀನಿ. ಇಲ್ಲಿ ನೋಡಿ ನನ್ನ ಕೆಲಸ, ಬೆಂಡೆಕಾಯಿ ಇಟ್ಟು ಎಲ್ಲ ಮಾಡಿ ಪಲ್ಯ ಮಾಡಿ ಡಬಾಗ ಇದು ಮಾಡೋಣ ಅಂತ ಹೇಳಿ ಮತ್ತು ಈ ಕಡೆ ಸಬ್ಬಸ್ಗಿ ಪಲ್ಯ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಬಂದಿದ್ದೀನಿ. ಹೊತ್ತವ ಏನು ಹೊತ್ತಿಲ್ಲಪ್ಪ, ಕರೆಕ್ಟ್ ಅದ ಬರೋ ಮಟ್ಟ ಅದ ಅಂತ ನೋಡಿ ಬಂದೆ. ಸಮ್ಮ ಬರುವಾಗ ಕರ್ಕೊಂಬರ್ಬೇಕು ನಾಲ್ಕು ಗಂಟೆಗೆ. ಅಪ್ಪನ ಶುಗರ್ ಟೆಸ್ಟ್ ಆಗೈತೆ ನೋಡು ಬೆಳಿಗ್ಗೆದು. ಆಮೇಲೆ ಈಗ ನಾ ಮತ್ತೆ ಹನ್ನೊಂದು ಗಂಟೆಗೆ ಮತ್ತೆ ಅಪ್ಪ ಹೋಗ್ಬೇಕು.
ಆಮೇಲೆ ಅದು ಯೂರಿನ್ ಕಲ್ಚರ್ ರಿಪೋರ್ಟ್ ಈಗ ತೊಗೊಂಡೆ, ನಾರ್ಮಲ್ ಅದು.
ಇವರಿಂದ ಅದು ಮೊದಲು ಮುಂಚೆ ಮಾಡಿಸಿದ್ರಲ್ಲ, ಅದು ನಾರ್ಮಲ್ ಬಂದೈತಿ. ಹಾಂ ಆಯ್ತು ಆಯ್ತು. ನಾವು ತಪ್ಪ. ಹಾಂ ಆಯಿತು, ಬಾಯ್. ಅಪ್ಪು ಹೇಳಿದೆ, ಅಪ್ಪು ನೋಡ್ಯಾರಂತ, ಗ್ಲೋಬ ಗ್ಲೋಬ ಒಂದು ಸ್ವರೂಪ ಬಂದೈತೆ ಅಂತ. ಚಿನ್ನು ಆಯ್ತು, ನಿಮ್ದು ಈಗ ಒಂಬತ್ತು ಗಂಟೆಗೆ ನಾಷ್ಟ ಆಯಿತು. ಈಗ ಕರೆಕ್ಟ್ ಎರಡು ತಾಸಲೇ.
ಒಂಬತ್ತು ಹತ್ತು.
ಹಾಂ ಕರೆಕ್ಟ್, ಇದು ಐದು ನಿಮಿಷ ಮುಂದೆ ವಾಚ್ ಅದ. ಹಾಂ ಹಾಂ ಆಮೇಲೆ ನೀವು ಹನ್ನೊಂದು ಗಂಟೆಗಂದ್ರೆ ಶುಗರ್ ಚೆಕ್ ಮಾಡಕ್ಕೆ ನೀವು ಕೊಡೋದು.
ಅದೇ ಇದೇ ಟೈಮ್ ಕೊಡೋದು ನಾವು.
ಈಗ ನೀವು ಟ್ಯಾಬ್ಲೆಟ್ನು ತೊಗೊಂಡ್ರಿ.
ಹನ್ನೊಂದು ಹತ್ತರ ಮಟ್ಟ ನಡೀತದೆ.
ಹಾಂ ಆಯ್ತದ.
ಹನ್ನೊಂದು ಹನ್ನೊಂದಕ್ಕೆ ಐದು ನಿಮಿಷ ಹತ್ತು ನಿಮಿಷ ಕಡಿಮೆ ಬಿಟ್ಟರು ಇಲ್ಲಿಂದ.
ಹಾಂ ನೀವು ಅಂದ್ರೆ ಅಲ್ಲಿ ಹೋಗೋ ಮಟ್ಟ ಅಂದ್ರೆ ನಿಮ್ಗೆ ಕರೆಕ್ಟ್ ಆಗ್ತೈತೆ. ಆಯಿತು, ಈಗೇನು ಮಾಡೋರು?
ಈಗ ನೀರು ಹಾಕೋತೇನೆ.
ಹಾಂ ಅದು ಮತ್ತು ಕೂದಲ ಒಣಗಿ ಮತ್ತು ಆಮೇಲೆ ಸ್ನಾನ ಮಾಡಿ, ಹಾಂ ಮತ್ತು ಆಮೇಲೆ ಸಮೂಹ ಬಿಡಾಕೆ ಹೋಗ್ಬೇಕು.
ಮೊದಲು ಹೇರ್ ಡ್ರೈ ಮಾಡ್ಕೋತೇನೆ. ಹೇರ್ ಡ್ರೈ ಮಾಡ್ಕೊಂಡು ಸ್ನಾನ ಮಾಡಿ ಸ್ನಾನ ಮಾಡಿ
ಮತ್ತು ಬೆಳಿಗ್ಗೆ ಶರಣ್ ಕಾಲೇಜಿಗೆ ಹೋದ, ಮತ್ತು ಸಮೃದ್ಧಿದ ಸ್ಟಡಿ ಎಕ್ಸಾಮ್ನ ಅದು ಎಲ್ಲ ತಯಾರಿ ಮಾಡ್ಕೋತಾ ಇದ್ದಾಳೆ.
ಹ್ಞೂ.
ಎಲ್ಲರೂ ಆಲ್ the best ಹೇಳ್ತಾ ಇದ್ದೀರಾ ಸಮೃದ್ಧಿಗೆ, thank you ನಿಮಗೆ. ಮತ್ತು ಇವರು ಬೆಳಿಗ್ಗೆ ಶುಗರ್ ಚೆಕ್ ಮಾಡ್ಕೊಂಬಂದರು.
ಅಂದರೆ ಖಾಲಿ ಹೊಟ್ಟೆಲೇ ಮಾಡ್ಕೊಂಬಂದರು. ಮತ್ತೀಗ ತಿಂಡಿ ಮಾಡಿ ಮತ್ತೆ ಮಾಡ್ಕೊಳಕ್ಕೆ ಹೋಗಿದ್ದಾರೆ. ಮತ್ತು ನಾನು ಬೆಳಗ್ಗೆ ಚಪಾತಿ, ಸಬ್ಬಸ್ಗೆ ಪಲ್ಯ, ಆಮೇಲೆ ಇದು ಬೆಂಡೆಕಾಯಿ ಪಲ್ಯ ನಾನು ಮಾಡಿಕೊಂಡೆ, ಎಲ್ಲರಿಗೂ ತಿಂಡಿ ಕೊಟ್ಟೆ. ಆಮೇಲೆ ಈಗ ಮತ್ತೇನೇನು ಕೆಲಸ ಅದಾವಲ್ಲ ನಾನು ಮತ್ತೆಲ್ಲ ಮಾಡ್ಕೋತೀನಿ. ಅಷ್ಟರ ತನಕ ಮತ್ತು ಆಮೇಲೆ ನಾ ಸಿಗ್ತೀನಿ ನಿಮ್ಗೆ. ನೀವು ತಿಂಡಿ ಮಾಡಿದ್ದೀರೇನಿಲ್ಲ? ತಿಂಡಿ ಮಾಡ್ಕೊಳ್ರಿ ಬೇಗ ಬೇಗ, ಟೈಮ್ ಆಗದ. ಯಾಕ್ರಿ ಇಷ್ಟು ಲೇಟ್ ಮಾಡಿದ್ರಿ? ಹಾಸ್ಪಿಟಲ್ ಕೆಲಸ ಆಗಲಿಲ್ಲ? ಫೈಲ್ ಅದು ಎಲ್ಲೈತಿ?
ಬೇಕಾ ಮೇಂಟೈನ್ ಮಾಡಿರಲ್ಲ.
ಹಾಂ, ಭಾರಿ ಮೇಂಟೈನ್ ಮಾಡೇನಿಲ್ಲ ಅನ್ನತ್ತಾರು. ಗ್ರೇಟ್ ಅಲ್ಲ ಮತ್ತು, ಚಲೋ ಆಗಿತ್ತಲ್ಲ ಮತ್ತು. ಅಷ್ಟೊಂದು ಹೊಗಳಿದ್ರ ಭಾರಿ ಆತು ಬಿಡಿ. ಅಪ್ಪು ಆರಾಮ ಅನ್ಸತೈತೆ ನಿಂಗೆ?
ಊಟ ಸ್ವಲ್ಪ ಕಮ್ಮಿ ಆಗೈತೆ ಅದೂ ನೋವು
ಇನ್ನೂ ಸ್ವಲ್ಪ ಆಗತೈತಲ್ಲ, ಮತ್ತು ಸ್ವಲ್ಪ
ಚಹಾ ಕುಡ್ದಿದ್ದು ಸ್ವಲ್ಪ ಅದಕ್ಕೆ ಸ್ವಲ್ಪ ಕಮ್ಮಿ ಅನ್ಸತೈತೆ.
ಕಮ್ಮಿ ಅನ್ಸತೈತಲ್ಲ. ಆಯ್ತಾಯ್ತು, ಸ್ವಲ್ಪ ಚಾ ಬಾ ಮತ್ತು ಬಟರ ಹಾಲು ತಿಂದರೂ ನಡಿತೈತೆ ಸ್ವಲ್ಪ. ಆಯಿತು, ಬಂದ್ರಿ ಈಗೆಲ್ಲ ಮುಗಿಸ್ಕೊಂಡೆ. ಸಮಯ ಎಕ್ಸಾಮ್ ಹೆಂಗಾಯ್ತಮ್ಮ? ಚಲೋ ಆಯ್ತಲ್ಲ?
ಹಂಗಾಗ್ಬೇಕಮ್ಮ.
ಆಯ್ತು, ಓಕೆಪ್ಪ. ಬಟ್ಟೆ ಚೇಂಜ್ ಮಾಡಿ ಬರೋರು, ಏನಾರು ತಿನ್ರಂತೆ ಸ್ವಲ್ಪ. ಅಪ್ಪು, ಏನು ಮಾಡತ್ತೀರಿ ಇದೆಲ್ಲ ನೀವು? ಇವು ಏನು ಅವಾಗಿಂದ ಬಟ್ಟೆ ಚೇಂಜ್ ಮಾಡೋಕಪ್ಪ, ಏನಾದರೂ ತಿನ್ನಂತೆ ಅನ್ನತ್ತೀನಿ, ಅವಾಗಿಂದ ಹೇಳತ್ತೀನಿ, ಮಾತಾ ಕೇಳಕ್ಕೆ ತಯಾರಿಲ್ಲ. ಇಬ್ಬರು ಅಣ್ಣ ತಂಗಿ ಏನು ನಡ್ಸಿರಿ ಇಲ್ಲ ಆಟ? ಹಾಂ
ನಾವು ಯಾವಾಗ ಮಾಡೋಣ ಅಂತ.
ಶಾಂಭವಿ, ಏನು ನಡ್ಸಿದಿ ಆಟ ಇದೆ ಗಪ್ ಕೊಡೋದು ಬಿಟ್ಟ ನಿಂದ ಒಂದು? ಹಾಂ,
ಇದಕ್ಕೆ ಇದನ್ನು ಯಾವ
ಏನು ಕೆಲಸ ಮಾಡತ್ತಿ ಇದು?
ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತೈತಮ್ಮ, ಗೊತ್ತಾಯ್ತು.
ಅಪ್ಪು, ನೀ ಆದರೂ ಹೇಳ್ತಿ? ಹಾಂ,
ನಾಟಕೀಯಗಳು ಬಂದ್ ಮಾಡಿ ಓವರ್ ಮಾಡಬೇಡಮ್ಮ. ಇವತ್ತು ನೋಡೋದೇ ನೀ ಬೇಗ ರೆಡಿ ಆಗ್ತೀನಿ ಅಪ್ಪ. ನೀ ಔಟ್ ಆದ್ಲ ಅಮ್ಮ.
ಇಲ್ಲ
ಏನದು? ಹಾಂ, ಏನು?
ಹೆಂಗೆ ಅನ್ಸಾದಪ್ಪ, ನೀ ಗೆದ್ದಿ ನೋಡು.
ಹೌದಾ?
ಸಾರಿ.
ಹ್ಞೂ.
It is because of you I won the game, I won the life. ಎದ್ರಾಗ
ಸಮ ತಗೋ,
ಏನು ತಗೊಳ್ ನೋಡ್ರಿ, ಈಗ ಎಲ್ಲಾರ್ಗು ಹೇಳ್ಬಿಡ್ತೇನೆ ನಾ.
ಸಮ ತಗೋ, ಹಾಕೋ ಪಟ್ ಪಟ್.
ಅಮ್ಮ ಯಾವಾಗೂ ಎಲ್ಲ ಮನ್ಯಾಗಿನ ಕಂಪ್ಲೇನ್ ಎಲ್ಲ ವಿಡಿಯೋ ಒಳಗೆ ಹೇಳ್ತಿರ್ತಾರಪ್ಪ. ನಾವು ಯಾವಾಗ ಅಮ್ಮಾಗ ಹೇಳೋದು?
ಹೇಳಮ್ಮ, ನನಗಂತೂ ಭಾಳ ಖುಷಿ ಐತಿ.
ಇವತ್ತು ಸ್ಟಾರ್ಟ್ ಮಾಡಿಬಿಡು.
ಇವತ್ತಿಂದ ಸ್ಟಾರ್ಟ್ ಮಾಡಮ್ಮ.
ಶಾಂಭವಿ, ನನ್ನ ಲಗ್ನ ಸಿಗುವಾತ.
ಅನ್ಸಿತ್ತ ನಂಗೆ ಲಾಸ್ಟ್ ಮೂಮೆಂಟ್ ಒಳಗೆ ಏನು ಸಿಗೋದಿಲ್ಲ ಅಂತ.
ಪಾಪ ನಿಂಗೆ ರೆಡಿ ಮಾಡ್ಸಿ ಬಂದು ನಂಗೆ ಲಗ್ನ ಸಿಗುವಾತ.
ತೆಗೆದು ಕೊಡ್ಲೇ ನೋಡಿ.
ಬೇಡ
ನಾ ಪ್ಯಾಂಟ್ ಹಾಕೋತೇನೆ ನಾ.
ಬೇಡ ಬೇಡ, ನೀನು ಬರಲ್ಲ ನಂಗೆ.
ಹಿಂಗಾಗ್ತೈತೆ ನೋಡಿ.
ನೋಡ್ತೇನೆ ಎಲ್ಲ ಇಲ್ಲಿ ಆ ದಿನ ಹಾಕೊಳಕಂತ ಇಟ್ಟಿದ್ದೆ.
ಇದೇ ನೋಡು.
ಅಲ್ಲ, ಪ್ಯಾಂಟ್ ಐತಿ.
ಇದು
ಅದು ಪ್ಯಾಂಟ್.
ಇದು ಇದು
ಅದು ಪ್ಯಾಂಟಮ್ಮ. ನಿಂದು ಯಾವ ಕಲರ್ ಐತಿ ನೋಡ್ಲಾ. ಇವೆಲ್ಲ ಪ್ಯಾಂಟ್ ಲಂಗ ಲಂಗ ಅಲ್ಲಿದ.
ಬಿಟ್ಟು ಫ್ಯಾಷನ್ ಮಾಡ್ಕೊಂಡು ನಿಲ್ಬ್ಯಾಡಿ. ನಿನ್ನ ಮತ್ತು ಅನ್ನ ಚಾಲೆಂಜ್ ಐತಿ, ಯಾರು ಬೇಗ ರೆಡಿ ಆಗ್ತಾ ನೋಡು. ಅಪ್ಪ ಎಲ್ಲ ಜೇಬೊಳಗೆ ತುರ್ಕೊಳ್ಳೋ ಚಾಲು ಆಗ್ಯದ. ಅಮ್ಮ ಪಟ್ನ ಏದ್, ಭಾಳ ಲೇಟ್ ಆಗೈತಿ. ತೋರ್ಸಿ ಕಡೆ. ಹ್ಞೂ, ಸಾಕು ಸಾಕು, ಏರಿ. ಹೆಂಗೆ ಅನ್ಸಾತೈತಮ್ಮ ನಿಮ್ಮಿಬ್ರಿಗೂ ಹಿಂಗೆ ಮಾಡಿ?
ಯಾಕಂದ್ರೆ
ಅಮ್ಮಾಗಂತೂ ಭಾಳ ಕಾಮಿಡಿ ಅನ್ಸಾತೈತಿ ಬಿಡು.
ಮನುಷ್ಯನ ಮರು ಅಂತಂದ್ರೆ ಸಹಜನ. ಖರೆ ನಾ ಅಪ್ಪ ಮರ್ತಿರ್ತಾರಂತ ನಂಗೆ ಗೊತ್ತೈತಿ. ನಾ ಅಟ್ಲೀಸ್ಟ್ ಹೋದಾಗಾದ್ರೂ ನೆನ್ಪು ಮಾಡೇನಿಲ್ಲ, ಅಲ್ಲಿ ಹೋದ್ಮೇಲೆ ನೆನ್ಪು ಮಾಡಿಲ್ಲ. ನನ್ನ ಬಗ್ಗೆ ನಂಗೆ ಹೆಮ್ಮೆ ಐತಿ.
ದೀಪ್ ನಡೀತಿ. ದೀಪಿಕಾಗಳು ಯಾವಾಗೂ ಕೇಕ್ ತಂದ್ಮೇಲೆ ಚಾಕು ತರೋದು ಹೆಂಗೆ ಮರಿತಾರ, ನಮ್ಮದು ಹಂಗೆ ಇದ್ದೈತನ್.
ಹ್ಞೂ ದೀಪಿಕಾ ಮಾಮೇನ್ ಮ್ಯಾಮ್ ಅನ್ನಮ್ಮ.
ಹಂಗೆ ಚಲೋ. ಅನ್ನ ಹೆಂಗೆ ಅನ್ಸಾತೈತಿ?
ಚಲೋ ಅನ್ಸಾತೈತಿ.
ಯಾವ ವಿಷಯ?
ಹಿಂಗ ಹಂಗ ಚಲೋ ಅನ್ಸಾತೈತಿ.
ಹಾಂ, ಏನು ಕೇಳಿಸ್ವಾತ್?
ಹಂಗ ಚಲೋ ಅನ್ಸಾತೈತಿ.
ಹಂಗೆ ನಿಂಗೆ ಯಾವಾಗೂ ಚಲೋನ ಅನಿಸ್ತೈತೆ ಏನು? ಹಂಗೆ ಹೆಂಗೆ ನಿನ್ನ ಜೀವನ ಒಳಗೆ ಹಂಗೆ ಹೆಂಗೈತಿ?
ಹಂಗೆ
ಹಾಗೇನಿಲ್ಲ. ಮತ್ತು ಈಗ
ಎಕ್ಸಾಮ್ ಬರ್ತೈತೆ, ಟೆನ್ಷನ್ ಇರ್ತೈತಿ.
ಈಗ
ಅದಿಲ್ಲಂದ್ರೆ ಖುಷಿ ಆಗ್ತೈತಿ.
hashtag M B B S life. ಹಾಂ, ಹಾಗೇನಿಲ್ಲ.
ಹಂಗ ಇರ್ತೈತಿ. ನಮ್ದು ಹಂಗ ಇರ್ತಾವ ಬಂದೈತಿ ಕಾಂಪಿಟೇಟಿವ್ನೆಸ್, ಅಲ್ಫಾ ಬಿಹೇವಿಯರ್.
ಆ ಟೈಪ್
ಅಲ್ಫಾ ಅಲ್ಲ, A type A type personality ಇರ್ತೈತೆ.
ನಾ ಅಲ್ಫಾ ಮ್ಯಾನ್ ಅಂದ್ರೆ ಅದು ಅದೇನೂ ಇಲ್ಲ, ನಂಗೆ ಗೊತ್ತೂ ಇಲ್ಲ ಅದು. ನಿಂಗೆ ಅಷ್ಟಾದ್ರು ಗೊತ್ತು.
ಅಲ್ಫಾ ಮೇಲ್ ಅಂದ್ರೆ ಹಿಂಗೆ ಮೇಲ್ ಭಾಳ ದೊಡ್ಡ ಸುಪೀರಿಯರ್. ಅವ್ರು ಹೇಳಿದ್ದೆಲ್ಲರೂ ಮಾತು ಕೇಳ್ತಾರೆ. ಕಬೀರ್ ಸಿಂಗ್ ಒಳಗೈತ ಅದು ಅಲ್ಫಾ ಮೇಲ್.
ಲೇಟ್ ಬಂದೇವು, ಹೆಂಗೆ ಅನ್ಸಾತೈತಿ?
ಇಲ್ಲ, ಕರೆಕ್ಟ್ ಅನ್ಸುತ್ತೆ.
ಕರೆಕ್ಟ್ ಬಂದಿಲ್ಲ, ನಾವು ಲೇಟ್ ಬಂದೇವು.
ಹೌದಾ?
ಹ್ಞೂ
ಶಾಪಿಂಗ್ ಹೋಗುದಿ?
ಅಮ್ಮ ಕಾಮಿಡಿ ಮಾಡೋ ಟೈಮ್ ಇದೆ.
ಅಲ್ಲ, ಶಾಪಿಂಗ್ ಅಂಗಡಿ ಸಿಕ್ಕಿದಾವಲ್ಲ ಈಗ.
ಮುಖಾನು ಕಾಣಿಸ್ವಾತ್ ನಿಂದು.
ಶಾಂಭವಿ ಬಾ.
ಸಿರ್ವಿ ಥರ ಬರಾಕತ್ತಮ್ಮ, ಬೇಗ ಬಾ.
ಪಿಕ್ಚರ್ ಹೋತ್ ಅನ್ಸಾತೈತ್ ನಾ.
ಪಿಕ್ಚರ್ ಅಂತೂ ಭಾಳ ಚೆನ್ನಾಗಿದೆ. ಭಾಳ ನಾವು ಇಷ್ಟಪಟ್ಟು ಪಿಕ್ಚರ್ ನೋಡಾಕಲ್ಲಿ ಕುತ್ಕೊಂಡಿದ್ದೀವಿ. ನಮಗೆ ಗೊತ್ತಿರಲಿಲ್ಲ ಇವತ್ತು ಹೋಗ್ತೀವಂತ ಹೇಳಿ. Nach ga ghuma ಪಿಕ್ಚರ್ ಹೆಸರು. ಯಾವ ರೀತಿ ಕೆಲಸದವರು ಮತ್ತು ಅವರ ಕೆಲಸ ಮಾಡಿಸ್ಕೊಳ್ಳೋರ್ದು ಎಷ್ಟು ಅಟ್ಯಾಚ್ಮೆಂಟ್ ಇರ್ತದೆ ಅಂತ ಹೇಳಿ ಈ ಪಿಕ್ಚರ್ ಒಳಗೆ ತೋರಿಸಿದಾರೆ. ನನಗೂ ನೋಡಿದ ಮೇಲೆ ಭಾಳ ಬೇಜಾರಾಯಿತು. ಹೆಂಗಿರ್ತದೆ, ಎಷ್ಟೊಂದು ಹಚ್ಕೊಂಡಿರ್ತೀವಿ ನಾವು, ಯಾವ ರೀತಿ ಮಾಡ್ತೀವಿ, ಅವರು ನಮಗೆ ಎಷ್ಟು ಪ್ರೀತಿ ಮಾಡ್ತಿರ್ತಾರೆ, ನಾವು ಅವ್ರಿಗೆ ಎಷ್ಟು ಪ್ರೀತಿ ಮಾಡ್ತಾ ಇರ್ತೀವಿ. ಚೆನ್ನಾಗಿ ಪಿಕ್ಚರ್ ತೆಗ್ದಿದ್ದಾರೆ, ಎಲ್ಲರಿಗೂ ನೋಡೋ ಥರ. ಭಾಳ ಖುಷಿ ಆಯ್ತು ನನಗೆ. ನಾನು ಭಾಳಷ್ಟು ಎಂಜಾಯ್ ಮಾಡಿ ಎಂಜಾಯ್ ಮಾಡ್ತಾಯಿದ್ದೆ ಅಲ್ಲಿ ಪಿಕ್ಚರ್ ನೋಡ್ಕೊತ. ನೀವು ನೋಡ್ಕೊಂಡು ಬರ್ರಿ. ಬೆಳಿಗ್ಗೆ ಬೇಗ ಬಂದು ಓ ಎಲ್ಲಿ ಬಂದು
ಹ್ಮ್.
Nucleus Nucleus Mall,
ರೀ, ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ? ಏನಿದೆ ಅಚಾನಕ್ಕಾಗಿ ಎಲ್ಲಿ ಎತ್ತಿದ್ವಿ?
Nucleus Mall, Kapil theatre,
ಮತ್ತೆ ಏನು ಮಾಡಿದ್ವಿ ನಾವಲ್ಲಿ?
बाईपण लय भारी.
ಹಾಂ ಹಾಂ,
ಹಾಂ, ಮೈ ಹೇಗೆ.
ಬಂದ್ ನಡೀರಿ.
ಹೆಂಗ
ಬಹಳ ದಿವಸಗಳ ನಂತರ ಆ, ಬೆಳಗಾವಿಯ ನ್ಯೂಕ್ಲಿಯಸ್ ಮಾಲ್, ಆ, ಹಳೆಯ ಕಪಿಲ್ ಥಿಯೇಟರ್ನಲ್ಲಿ ಈಗ ನ್ಯೂಕ್ಲಿಯಸ್ ಮಾಲ್ ಅಂತಾಗಿದೆ.
ಹ್ಞೂ
ಹಾಗೆ ಸುಮಾರು ವರ್ಷ ಆಯಿತು. ನಾವು ಫಸ್ಟ್ ಪ್ರಥಮ ಬಾರಿಗೆ ಈ ನ್ಯೂಕ್ಲಿಯಸ್ ಮಾಲಲ್ಲಿ ಮರಾಠಿ ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೀವಿ. ಸಿನಿಮಾದ ಹೆಸರು nach ga ghuma ಅಂತೇಳಿ. ಕೆಲಸದವ್ರು ಯಾವ ರೀತಿ ಇರ್ತಾರೆ, ಕೆಲಸ ಮಾಡಿಸೋರು ಯಾವ ರೀತಿ ಇರ್ತಾರೆ, ಕೆಲಸದವ್ರದ್ದು ಸಮಸ್ಯೆಗಳು ಏನಿರ್ತಾವೆ, ಕೆಲಸ ಮಾಡಿಸೋದವ್ರದ್ದು ಏನು ಸಮಸ್ಯೆಗಳು ಇರ್ತಾವೆ ಅಂತ ಸ್ವಲ್ಪ ಸಿಂಪಲ್ ಆಗಿ ತೋರಿಸಿದ್ದಾರೆ.
ಹ್ಞೂ
ಬಟ್ ಏನೋ ಕಾಮನ್ ಎಕ್ಸಾಂಪಲ್ ಅಷ್ಟೇ ಎಲ್ಲರಿಗೂ. ಸೊ ನೋಡಿ, ಚಲೋ ಅನಿಸುತ್ತೆ ಪಿಕ್ಚರ್,
ಸರಿ.
ಹಾಂ, ಎಲ್ಲರೂ ಬಂದು ನೋಡಿ ಹೋಗ್ರಿ, ಭಾಳ ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡ್ಬೋದು. ಸರಿ, ಓಕೆ.
ನಡೀರಿ.
ನೋಡಿ, ಕುಲ್ಪಿ ತಗೊಳಕ್ ಇಳಿದ್ರಿ ಇವ್ರ. ಪೆಟ್ರೋಲ್ ಹಾಕೊಂಡ್ರು, ಡೀಸೆಲ್ ಹಾಕೊಂಡ್ರು, ಮತ್ತೆ ಕುಲ್ಪಿ ತಗೊಳಕ್ ಇಳಿದಾರ. ಕುಲ್ಪಿ ತಿನ್ಸವ್ರಂತ ನಮಗೆ. ಅಪ್ಪು ಹೋಗಿದ ನೋಡಿ ಅಲ್ಲದಾನ. ಚಾಕೋಬಾರ್ ಐಸ್ ಕ್ರೀಮ್ ತಿನ್ಕೋತ ಎಂಜಾಯ್ ಮಾಡ್ಕೋತ ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ಚಾಕೋಬಾರ್ ಕೊಡಿಸಿದಾರೆ. ಅದಕ್ಕೆ ತಿನ್ಕೋತ ಮಜಾ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ಈಗ. ಪಿಕ್ಚರ್ ಅಂತೂ ಭಾಳ ಮಸ್ತ್ ಐತಿ, ನೋಡ್ಕೊಂಡು ಬರ್ರಿ, ಎಲ್ಲರೂ ಹೋಗಿ ಎಂಜಾಯ್ ಮಾಡಿರಿ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನಗ್ನಗ್ತಾ ಇರಿ, ಖುಷಿಯಿಂದ ಐಸ್ ಕ್ರೀಮ್ ತಿನ್ಕೋತೀರಿ.
ಭಾಳ ತಿನ್ಬೇಡ.